ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಂ ಎಲ್ ಸಿ ರವಿಕುಮಾರ್ಗೀಗ ಬಿಜೆಪಿಯಿಂದಲೇ ಆಘಾತ ಎದುರಾಗಿದೆ. ಡೆಲ್ಲಿಯಿಂದ ಖಡಕ್ ಸಂದೇಶ ಬಂದಿದೆ. ಏನ್ ಆಕ್ಷನ್ ಆಗುತ್ತೆ ರವಿಕುಮಾರ್ಗೆ ಹಾಗಾದ್ರೆ ಈಗ ಅನ್ನೋ ಕುತೂಹಲದ ನಡುವೆ ಅರೆಸ್ಟ್ ಆಗ್ತಾರ ರವಿಕುಮಾರ್ ಎನಿ ಟೈಮ್ ಅಂಥದ್ದೊಂದು ಬೆಳವಣಿಗೆ ಕೂಡ ಆಗ್ತಿದೆ. ಈಗ ರವಿಕುಮಾರ್ ಯಾರ ಕೈಗೂ ಸಿಗದೆ ಉಳ್ಕೊಂಡಿರೋದು ಎಲ್ಲಿ? ಎಲ್ಲ ಡೀಟೇಲ್ಸ್ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಸಿ ಟಿ ರವಿ ಕೇಸ್ ಆಯ್ತು, ದೊಡ್ಡ ಜಟಾಪಟಿ ಆಯ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ. ಅದು ಕೂಡ ಸೆಷನ್ನ ಒಳಗಡೆ ನಡೆದಂಥ ಆ ಮಾತಿನ ಚಕಮಕಿ ಯಾವ ಹಂತಕ್ಕೆ ಹೋಯ್ತು ಅನ್ನೋದನ್ನ ನೋಡಿದ್ದೀವಿ. ಈಗ ಇನ್ನೊಬ್ಬ ರವಿ, ಅದು M L C Ravikumar, B J P M L C Ravikumar ವಿರುದ್ಧ ಬಹಳ ಗಂಭೀರವಾದ ವಿಚಾರ ಒಂದು ಈಗ ತೆರೆದುಕೊಂಡಿರೋದು. Shalini Rajanish ಅವರ ವಿರುದ್ಧ, ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧ ಆಡಬಾರ್ದ ಮಾತು ಆಡಿದ್ದಾರೆ ಅಂತ. ತಾನು ಆಡಿರೋದಂತೂ ಹೌದು ಅಂತ ಒಪ್ಕೊಂಡಿದ್ದಾರೆ, ಆದ್ರೆ ಅದು ಅವಹೇಳನ ಅಲ್ಲ ಅಂತ ರವಿಕುಮಾರ್ ಅವರ ಸಮರ್ಥನೆ. ಈಗ ಎಫ್ ಐ ಆರ್ ಬಿದ್ದಿದೆ, ಎನಿ ಟೈಮ್ ಅವ್ರನ್ನ ಅರೆಸ್ಟ್ ಮಾಡ್ಕೊಳ್ಳೋಕೆ ಪೊಲೀಸರು ಎಲ್ಲ ಕಡೆ ಸರ್ಚ್ ಮಾಡ್ತಿರ್ತಾರೆ, ಬಟ್ ಯಾರ ಕೈಗೂ ಸಿಗ್ತಾ ಇಲ್ಲ ರವಿಕುಮಾರ್ ಅವರು ಅನ್ನೋದು ಮಾಹಿತಿ. ಅಜ್ಞಾತವಾಸಿ ಆಗಿದ್ದಾರೆ, ಒಂದರ್ಥದಲ್ಲಿ ತಲೆ ಮರೆಸ್ಕೊಂಡ್ರ ರವಿಕುಮಾರ್ ಅವರು ಅನ್ನೋದು. ಅಂದ್ರೆ ಅವರು ಕಾನೂನು ಪ್ರಯತ್ನ ಮಾಡ್ತಿರ್ತಾರೆ, ಕೋರ್ಟ್ ಮೂಲಕ ನಿರೀಕ್ಷಣಾ ಜಾಮೀನು ತಗೊಳ್ಳೋಕೆ ಪ್ರಯತ್ನ ಮಾಡ್ತಿರ್ತಾರೆ. ಅಲ್ಲಿ ತನಕ ಪೊಲೀಸರ ಕೈಗೆ ಸಿಗದಿರೋದು ಸಹಜ, ಈ ರೀತಿಯ ಕೆಲಸ ಆಗ್ತಿರತ್ತೆ. ಆದ್ರೆ ಕೋರ್ಟ್ ಮೂಲಕ ಅವರು ಈಗ ಕಲಬುರಗಿ ಡಿ ಸಿಗೆ ಅವಹೇಳನ ಮಾಡಿದಾಗ್ಲೂ ಕೂಡ ರಕ್ಷಣೆ ಪಡ್ಕೊಂಡಿದ್ರು. ರಕ್ಷಣೆ ಅಂದ್ರೆ ಕ್ಷಮೆ ಕೇಳಿ ತಪ್ಪಾಗಿದೆ ಅಂತ ಒಪ್ಪಿಕೊಂಡು ಏನು ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಆಮೇಲೆ ಕ್ಷಮೆ ಕೇಳಿದ್ದಾಗಿತ್ತು. ನಾಲಿಗೆ ಹರಿಬಿಟ್ಟ ಪರಿಣಾಮ ಕ್ಷಮೆ ಕೇಳಬೇಕಾಗ ಬಂತು ರವಿಕುಮಾರ್ ಅವರು. ಈಗ ನೋಡಿ, Shalini Rajanish ಅವರ, ಅದರಲ್ಲೂ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಿರೋದು ಮಾತಾಡಿರೋದು ಹೌದು. ರಾತ್ರಿ ಹೊತ್ತು ಸರ್ಕಾರಕ್ಕೆ, ಬೆಳಗ್ಗೆ ಹೊತ್ತು ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾರೆ ಅಂದ್ರೆ ನಾನು ಕೆಟ್ಟ ಅರ್ಥದಲ್ಲಿ ಹೇಳಿದ್ದೀನಿ ಅಂತ ನೀವು ಹೆಂಗ ಅವಹೇಳನ ಅಂತೀರಾ ಅಂತಾರೆ ಅವರು. ಹಗಲೆಲ್ಲ ಪಾಪ ಬ್ಯುಸಿ ಇರ್ತಾರೆ, ಸಿ ಎಂ ಕೆಲಸ ಇರುತ್ತೆ, ರಾತ್ರಿ ಹೊತ್ತು ಗೌರ್ಮೆಂಟ್ ಕೆಲಸ ಇರುತ್ತೆ, ಯಾವಾಗಲೂ ಬ್ಯುಸಿ ಇರ್ತಾರೆ ಅವರು ಅಂತ ಹೇಳಿದೆ ಅಷ್ಟೇ. ಅದರಲ್ಲಿ ಏನಕ್ಕೆ ಆ ಬೇರೆ ರೀತಿ ಕಲ್ಪಿಸ್ಬೇಕು ಅನ್ನೋ ರೀತಿ ಅವರ ವಾದವನ್ನ ಅವ್ರು ಮಂಡಿಸ್ತಿದ್ದಾರೆ. ಬಹುಶಃ ಇದನ್ನು ಉಲ್ಟಾ ಹೇಳೋ ಪ್ರಯತ್ನ ಏನಾದ್ರು ಮಾಡ ಆ ರೀತಿ ಬಂತು ಅವ್ರ ಬಾಯಲ್ಲಿ, ಏನ್ ಕಥೆನೋ ಗೊತ್ತಿಲ್ಲ. ಹಂಗೇನಾದ್ರೂ ಆಗಿದ್ರೆ ಕಥೆ ಇಷ್ಟೊತ್ತಿಗೆ ಬೇರೆನೇ ಆಗಿರ್ತಿತ್ತು. ಸಮರ್ಥನೆ ಏನೋ ರವಿಕುಮಾರ್ ಅವರು ಈ ರೀತಿ ಮಾಡ್ಕೊಳ್ತಿದ್ದಾರೆ, ಆದ್ರೆ ಅಲ್ಲಿದ್ದವರು ಆ ದೃಶ್ಯ ನೋಡಿದ್ರೆ ಎಲ್ಲ ನಗ್ತಾ ಇರ್ತಾರೆ. ಅವ್ರು ಆಡಿದ ಮಾತಿಗೆ ನಗು, ಅಲ್ಲಿದ್ದ ಪೊಲೀಸ್ ಅಧಿಕಾರಿ ಅಕ್ಕಪಕ್ಕ ನಿಂತವ್ರಿಗೆ ನಗು ಬರ್ತಿರತ್ತೆ. ಸೊ ಇವ್ರೇನೋ ಒಂದು ವ್ಯಂಗ್ಯ ಮಾಡಿ ಮಾತಾಡಿದ್ದಾರೆ ಅಂತಲ್ವಾ. ಈಗ ಎಫ್ ಎಸ್ ಎಲ್ಗೆ ಹೋಗ್ತಾ ಇದೆ ವಿಡಿಯೋ. ರವಿಕುಮಾರ್ ಅವರೇ, ನಿಮ್ಮ ಬ್ಯಾಕ್ಗ್ರೌಂಡ್ ಏನು? R S S, B J P ಅವ್ರು ಹೇಳ್ಕೊಳ್ಳೋದು ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡು, ಮಾತೆ, ದೇಶಭಕ್ತಿ, ಸ್ತ್ರೀ ಗೌರವ. ಹಾಗಾದ್ರೆ ಇದೇನಾ ಇದು ಗೌರವ? ನೀವು ಏನಾದರೂ ಸಮರ್ಥನೆ ಮಾಡ್ಕೊಳ್ಬಹುದು, ಆದ್ರೆ ಆ ವಿಡಿಯೋ ನೋಡಿದವ್ರಿಗೆ ಒಂದು ಸಣ್ಣ ಬುದ್ಧಿವಂತಿಕೆ, ನಿಮ್ಮಷ್ಟು ಬುದ್ಧಿವಂತಿಕೆ ಇಲ್ಲದೆ ಇದ್ರೂ ಕೂಡ ಒಂದು ಸ್ವಲ್ಪ ಬುದ್ಧಿವಂತಿಕೆ ಇದ್ದವ್ರಿಗಾದ್ರೂ ನಿಮ್ಮ ಮಾತಿನ ಅರ್ಥ ಹೀಗಿರಬಹುದು ಅಂತ ಅನಿಸ್ತೇ ಇರತ್ತಾ? ನೀವು ನಿಮ್ಮ ವಾದ ಮಾಡ್ತೀರಿ ಅಂದಮೇಲೆ ಕೇಳೋರು ಅವ್ರದ್ದೇ ಆಯಾಮದಲ್ಲೂ ಕೇಳಿಸ್ಕೊಳ್ಬಹುದಲ್ವಾ? ಒಬ್ರು ಮಹಿಳೆ ಏನಾದರೂ ಸಾಧನೆ ಮಾಡ್ತಾರೆ ಅಂದ್ರೆ ಅದಕ್ಕೆ ನಿಮ್ಮದೇ ಆದ ಬಣ್ಣ ಕಟ್ಟಿಬಿಡ್ತೀರಾ ಈಸಿಯಾಗಿ. ಬಹಳಷ್ಟು ಜನರ ಬುದ್ಧಿ ಇದು, ಇಂಥವ್ರದ್ದು ಅಂಥವ್ರದ್ದು ಅಂತಲ್ಲ. ಮಹಿಳೆ ಏನಾದರೂ ಮಾಡ್ತಾಳೆ ಅಂದ್ರೆ ಅದು ಬೇರೆಯದ್ದೇ ದಾರಿಯಲ್ಲಿ ಅಂತ ಅರ್ಥ ಕೊಡುವಂತಹ ಜನ ತುಂಬಿ ತುಳುಕ್ತಿದ್ದಾರೆ ಈ ಸಮಾಜದಲ್ಲಿ. ಏನು ಮಾಡೋಕ್ಕಾಗಲ್ಲ. ಆಕೆ ದಿಟ್ಟತನದಲ್ಲಿ ಮುನ್ನಡೆದ್ರೆ ಬಹಳಷ್ಟು ಜನ ಕಟ್ಟೋದು ಇದೇ ಕಥೆಯನ್ನ. ಅಲ್ರಿ, ನೀವು ರಾಜಕಾರಣಿ ಆಗಿದ್ದೀರಾ, ತುಂಬಾ ಜನ ರಾಜಕಾರಣಿ ಆಗಬಹುದು. ರಾಜಕಾರಣಿ ಆಗೋದು ತುಂಬಾ ಜನಕ್ಕೆ ಸಾಧ್ಯ ಇರೋ ಕೆಲಸ. ಆದ್ರೆ I A S officer ಆಗಿ ಆ ಹಂತಕ್ಕೆ ಏರೋದು ಅಷ್ಟು ಸುಲಭ ಅಲ್ಲ. ಮಾಡಿದ್ದೀರಾ ನೀವು I A S?
ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಸುಲಭವಾಗಿ ಯಾರು ಬೇಕಾದ್ರೂ ನಾಲಿಗೆ ಹರಿ ಬಿಟ್ಟು ಬಿಡಬಹುದು, ಅದೇನು ದೊಡ್ಡ ಕೆಲಸ ಅಲ್ಲ. ಒಬ್ರು I A S ಆಗಬೇಕು ಅಂದ್ರೆ, ಅದರಲ್ಲೂ I A S ಆಗಿ ಮುಖ್ಯ ಕಾರ್ಯದರ್ಶಿ ತನಕ ಅವರು ಬರ್ಬೇಕಂದ್ರೆ ಅವರ ಡೆಡಿಕೇಶನ್ನು, ಅವರ ಬುದ್ಧಿವಂತಿಕೆ ಎಲ್ಲ ಬೇಕಾದಷ್ಟಿರತ್ತೆ. ನಿಮ್ಮಗಳ ಪ್ರಕಾರ ಅಂದ್ರೆ ಎಷ್ಟೋ ಜನ ಗಂಡಸರ ಪ್ರಕಾರ ಹೆಣ್ಣು ಮಕ್ಕಳು ದೊಡ್ಡ ಸ್ಥಾನಕ್ಕೆ ಏರಬೇಕು ಅಂದ್ರೆ ಅವರು ಅಕ್ರಮದ ದಾರಿಯಲ್ಲೇ ಬಂದಿರ್ತಾರೆ ಅಂತ. I A S ಮಾಡ್ತೀರಾ ನೀವು? ಮಾಡಿ ತೋರಿಸ್ತೀರಾ? ಆಗತ್ತಾ ನಿಮ್ಮ ಹತ್ರ? ಮಾತನಾಡುವಾಗ ತುಂಬ ಹುಷಾರಾಗಿರ್ಬೇಕು. ಅದು ನಿಮ್ಮ ಬ್ಯಾಕ್ಗ್ರೌಂಡ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಭಾಷಣ ಬಗ್ಗೆಯವರು ತುಂಬ ಹುಷಾರಾಗಿ ಮಾತಾಡಬೇಕು. ಈಗ ಕಾನೂನು ಹೋರಾಟ ಆಗತ್ತೆ, ಏನೋ ಒಂದು ಅವರು ತಾನೇ ಒಂದು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಎಫ್ ಐ ಆರ್ ಅಂತೂ ಆಗಿದೆ. I A S ಅಧಿಕಾರಿಗಳ ಸಂಘದವರು ಎಲ್ಲ ಮುಗಿಬಿದ್ದಿದ್ದಾರೆ, ಅವರ ಸದಸ್ಯತ್ವ ಅನರ್ಹತೆಗೆ ದೂರ ಹೋಗಿದೆ. ಈಗ ಸರ್ಕಾರದ ಮಹಿಳಾ ಮುಖ್ಯ ಕಾರ್ಯದರ್ಶಿ Shalini Rajanish ಅವರ ವಿರುದ್ಧ ಮಾನಹಾನಿ ಹೇಳಿಕೆ ಕೊಟ್ಟಿರೋ ರವಿಕುಮಾರ್ ಅವರ ವಿರುದ್ಧ ಶಿಸ್ತು ಕ್ರಮವಾಗಬೇಕು ಅಂತ ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ ಅವರನ್ನ ಅನರ್ಹಗೊಳಿಸಬೇಕು, ಕಿತ್ತು ಬಿಸಾಕಬೇಕು ಅಂತ ಕಾಂಗ್ರೆಸ್ ಮೇಲ್ಮನೆ ಸದಸ್ಯರು ಈಗ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರಿಗೆ ದೂರು ಕೊಟ್ಟಿದ್ದಾರೆ. ಬಸವರಾಜ್ ಹೊರಟ್ಟಿ ಅವರು ಇದರ ಬಗ್ಗೆ ಪರಿಶೀಲಿಸ್ತಾ ಇದ್ದಾರೆ, ಉತ್ತರ ಕೊಡಿ ನಮಗೆ ಅಂತ ಪರಿಶೀಲಿಸ್ತಾ ಇದ್ದಾರೆ. ಹಾಗೆ ಇದಕ್ಕೆ ಮಹಿಳಾಧಿಕಾರಿ ಬಗೆಗಿನ ಇಂತಹ ಹೇಳಿಕೆ ಬಗ್ಗೆ, ವ್ಯಕ್ತಿತ್ವಕ್ಕೆ ಧಕ್ಕೆ ತಂದಿರುವಂತಹ ವಿಚಾರದ ಬಗ್ಗೆ ನೀತಿ ಸಂಹಿತೆಗೆ ವಿರುದ್ಧವಾಗಿದ್ದು ಪರಿಷತ್ನ ಗೌರವ ಕುಗ್ಗಿಸುವಂತದ್ದಾಗಿದೆ. ಹಾಗಾಗಿ ವಿಷಯ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ರವಿಕುಮಾರ್ ವಿರುದ್ಧ ಶಿಸ್ತು ಕ್ರಮ ಆಗಬೇಕು ಅಂತ ಈಗ ದೂರಾಗಿದೆ ಒಂದು ಕಡೆ. ಹಾಗೆ ಮತ್ತೊಂದು ಕಡೆ I A S ಅಧಿಕಾರಿಗಳ ಸಂಘ ಕೂಡ ಇದನ್ನ ಖಂಡಿಸಿ ಹೋರಾಟಕ್ಕೆ ಮುಂದಾಗಿರೋದು. ಸಾರ್ವಜನಿಕವಾಗಿ ಅವರು ಕ್ಷಮೆ ಕೇಳಬೇಕು ಅಂತ, ಬೇಷರತ್ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸೂಕ್ತ ಕಾನೂನು ಅಡಿಯಲ್ಲಿ ತಕ್ಷಣ ಕ್ರಮ ಆಗ್ಬೇಕು, ಅವ್ರನ್ನ ಬಂಧಿಸಬೇಕು ಅಂತ ಆಕ್ರೋಶ ವ್ಯಕ್ತವಾಗಿದೆ. ವಿಧಾನ ಪರಿಷತ್ನಲ್ಲಿ ಹೇಳಿಕೆಯನ್ನು ಖಂಡಿಸಿ ನಿರ್ಣಯ ಕೈಗೊಳ್ಳಬೇಕು, ಪರಿಷತ್ನಲ್ಲೇ ಇದರ ಬಗ್ಗೆ ನಿರ್ಣಯ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ ಕೂಡ ಕೇಳಿ ಬಂದಿದೆ. ಸೊ ಏನಾದ್ರೂ ಸಮರ್ಥನೆ ಮಾಡ್ಕೊಳ್ಬಹುದು, ನೀವು ಸಮರ್ಥಿಸಿದ ರೀತಿಯಲ್ಲೇ ಮತ್ತೊಬ್ರು ಅದೇ ಸ್ಟೇಟ್ಮೆಂಟ್ ಅನ್ನು ನೀವು ಹೇಳಿದ್ದು ಹೌದು ಅಂತಂತೂ ಒಪ್ಕೊಂಡಿದ್ದೀರಿ, ಬಟ್ ಅರ್ಥ ಅದಲ್ಲ ಅಂತಿದ್ದೀರಿ. ಕೇಳೋರು ಅದೇ ಅರ್ಥದಲ್ಲಿ ಕೇಳಿಸ್ಕೊಳ್ಬಹುದಲ್ವ? ಅಂಥ ಅರ್ಥ ಬರೋ ಮಾತು ನೀವು ಯಾಕೆ ಆಡಿದ್ರಿ ಅನ್ನೋದು ಬಂದೇ ಬರುತ್ತೆ. ಸೊ ಈಗ ಇದು ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕು. ಹಂಗೆ ಹೇಳೇ ಇಲ್ಲ ಅಂತಿದ್ದಾರೆ, ನಾನು ಭಾಷಣನೂ ಮಾಡಿಲ್ಲ, ಏನೂ ಇಲ್ಲ, ಅಲ್ಲಿ ನಿಂತ್ಕೊಂಡಿದ್ದಾಗ ಆಡದ ಮಾತದು, ನಾಲ್ಕು ಜನರ ಮಧ್ಯೆ ಅವ್ರ ಪಕ್ಷದವರು, ಪೊಲೀಸರು, ಅವರು ಇವರು ಇದ್ದಾಗ ಆಡಿದಂಥ ಮಾತು. ಈಗ ಆ ವಿಡಿಯೋವನ್ನ ಎಫ್ ಎಸ್ ಎಲ್ಗೆ ಕಳಿಸಿಕೊಡಲಾಗ್ತಾ ಇದೆ. ಸೊ ಬಿಜೆಪಿ ಹೆಂಗ್ ಕನ್ಸಿಡರ್ ಮಾಡುತ್ತೆ ಈ ಒಂದು ಬೆಳವಣಿಗೆಯನ್ನ ಅಂದ್ರೆ, ಅಲ್ಲಿರೋದು ಈಗ B J P M L C Ravikumar ಅವ್ರಿಗೆ ಯಾರೂ ಸಮರ್ಥನೆಗೆ ಬರ್ತಿಲ್ಲ. ಸಿ ಟಿ ರವಿ ಅವ್ರ ಕೇಸೇ ಪರವಾಗಿಲ್ಲ, ಅದು ಒಳಗಡೆ ಆಗಿತ್ತು, ಆಡಿಯೋ ಗಿಡಿಯೋ ಎಲ್ಲ ಇತ್ತು, ಜೋರಾಗಿ ಸದ್ದು ಮಾಡ್ತು. ಆದ್ರೂ ಎಲ್ಲರೂ ನಿಂತಿದ್ರು ಸಿ ಟಿ ರವಿ ಅವರ ಬೆನ್ನಿಗೆ, ಬಿಜೆಪಿಯಲ್ಲಿ ಒಡಕಿದ್ರು, ಅದೆಲ್ಲ ಮರೆತು ಸಿ ಟಿ ರವಿ ಕೇಸಲ್ಲಿ ಎಲ್ಲ ಒಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ dkshivakumar ವಿರುದ್ಧ ಮುಗಿ ಬಿದ್ದಿದ್ರು. ಅದು ಹೆಂಗ್ರಿ ನೀವು ಪೊಲೀಸರನ್ನ ಇಲ್ಲಿ ಒಳಗಡೆ ಕರೆಸಿದ್ರಿ? ಸೆಷನ್ನಲ್ಲಿ ನಡೆದಿರುವಂತಹ ಘಟನೆ ಅಲ್ಲೇ ಬಗೆಹರಿಬೇಕಿತ್ತು, ಅದು ಹೆಂಗ್ ಪೊಲೀಸರು ನುಗ್ತಾರೆ ಅಂತ ಎಲ್ಲರೂ ಕೂಡ ಸಿ ಟಿ ರವಿ ಬೆನ್ನಿಗೆ ನಿಂತಿದ್ರು. ಹೈಕಮಾಂಡ್ ಕೂಡ ಬಿಟ್ಟು ಕೊಟ್ಟಿರ್ಲಿಲ್ಲ. ಆದ್ರೆ ಈ ಕೇಸ್ ಬೇರೆ. ರವಿಕುಮಾರ್ ಅವರು ಎರಡನೆಯ ಬಾರಿ ಇಂಥ ಕಾಂಟ್ರವರ್ಸಿಗೆ ಒಳಗಾಗಿರೋದು ಒಂದು. ಸದ್ಯದಲ್ಲಿಯೇ ಕಲಬುರಗಿ ಡಿ ಸಿ ಬಗ್ಗೆ ಮಾತಾಡಿ ನಾಲಿಗೆ ಹರಿಬಿಟ್ಟು ಆಕ್ರೋಶಕ್ಕೆ ಗುರಿಯಾಗಿತ್ತು, ಕಾಂಟ್ರವರ್ಸಿ ಆಗಿತ್ತು, ಕೇಸು ಆಗಿತ್ತು. ಈಗ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಸ್ವಲ್ಪ ಅಳೆದು ತೂಗು ಮಾತಾಡ್ಬೇಕಲ್ಲ, ಅಷ್ಟು ಸಲೀಸಾಗಿ ಸಿಕ್ಕಿಬಿಡ್ತಾರ ನಿಮ್ಮ ಕೈಗೆ ಎಲ್ರೂ? ಈಗ ಈ ಕಾಂಟ್ರವರ್ಸಿ ಆಗಿದೆ, ಒಬ್ಬರು ಸಮರ್ಥಿಸ್ಕೊಳ್ತಿಲ್ಲ. ಬಿಜೆಪಿ ನಾಯಕರು ಎಲ್ಲರೂ ಶಾಕ್ ಕೊಟ್ಟಿದ್ದಾರೆ ರವಿಕುಮಾರ್ಗೆ, ಯಾರೂ ಸಮರ್ಥನೆಗಿಳಿದಿಲ್ಲ ಅನ್ನೋದು ನಂಬರ್ ಒನ್. ಹಾಗೆ ಬಿಜೆಪಿ ಹೈಕಮಾಂಡ್ನಿಂದ ಆದೇಶ ಬಂದಿದೆ, ಪ್ರಹ್ಲಾದ್ ಜೋಶಿ ಅವರು ಇದನ್ನು ಮಾನಿಟರ್ ಮಾಡಬೇಕು ಅಂತ. ಅಂದ್ರೆ ಈ ಬಗ್ಗೆ ಸ್ಪಷ್ಟನೆ ಪಡ್ಕೊಳ್ತಾರಂತೆ. ಸ್ಪಷ್ಟ ಸ್ಪಷ್ಟನೆ ಪಡ್ಕೊಂಡು ಅದು ಕನ್ವಿನ್ಸ್ ಆಗಿಲ್ಲ ಅಂದ್ರೆ ಆಕ್ಷನ್ ಕೂಡ ಆಗಬಹುದು ಅಂತ ಹೇಳಲಾಗ್ತದೆ. ಸ್ಪಷ್ಟನೆ ಏನ್ ಬೇಕಿದ್ರ ಬಗ್ಗೆ? ಬಿಜೆಪಿ ಇದ್ರ ಬಗ್ಗೆ ಏನು ಸ್ಪಷ್ಟನೆ ಬೇಕೀಗ? ತಕ್ಷಣಕ್ಕೆ ನೀವು ಏನೋ ಒಂದು ಕ್ರಮ ಕೈಗೊಂಡ್ರೆ ನಿಜಕ್ಕೂ ಬಿಜೆಪಿಯಲ್ಲಿ ಬೇರೆಯವರು ಇಂಥ ಮಾತಾಡದ ರೀತಿ ಎಲ್ಲ ಎಚ್ಚರಿಕೆ ಕೊಟ್ಟಂಗಾಗತ್ತೆ. ಎಷ್ಟೆಲ್ಲ ಬುದ್ಧಿ ಮಾತು ಹೇಳೋರು ಮತ್ತೊಬ್ಬರ ಬಗ್ಗೆ ಹಿಂಗೆಲ್ಲ ಹೇಳಿದ್ರೆ ಓಕೆ, ನೀವು ಹೇಳಿಲ್ಲ ಅಂತಾನೆ ಸಮರ್ಥನೆಗೆ ಇಳಿದಿದ್ದೀರಿ, ನಿಮ್ಮ ಪ್ರಕಾರ ನೀವು ಆ ರೀತಿ ಅರ್ಥದಲ್ಲೇ ಹೇಳಿಲ್ಲ, ಬಟ್ ಆ ಮಾತಿಗೆ ಅದೇ ರೀತಿ ಅರ್ಥ ಬರುದು ಹೌದಲ್ವಾ, ಬರುತ್ತೆ ಅನ್ನೋದು ಹೌದಲ್ವಾ? ಹಾಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ರೆ ಬೇರೆಯವ್ರಿಗೂ ಕೂಡ ಪಾಠ ಹೇಳಕ್ಕೆ ನಿಮಗೆ ಈಸಿ ಆಗತ್ತೆ, ಇಲ್ಲ ನೈತಿಕತೆ ಇರಲ್ಲ ನಿಮ್ಗೆ. ಹೆಂಗ್ ಬಾ ಬುದ್ಧಿವಾದ ಹೇಳ್ತೀರಾ ನೀವು? ನಾಳೆ ಕಾಂಗ್ರೆಸ್ ಅನ್ನು ಹೆಂಗ್ ಪ್ರಶ್ನೆ ಮಾಡ್ತೀರಾ?
ನೀವು ಸರಿಯಾಗಿದ್ದಲ್ಲಿ ಮತ್ತೊಬ್ಬರನ್ನ ಪ್ರಶ್ನೆ ಮಾಡೋ ನೈತಿಕತೆಯಾದ್ರೂ ಉಳ್ಕೊಂಡಿರತ್ತೆ ನಿಮಗೆ. ಇಲ್ಲ ಅಂದ್ರೆ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಜನಕ್ಕಂತೂ ಏನ್ ಮೆಸೇಜ್ ಹೋಗ್ಬೇಕು ಹೋಗಿದೆ. ಜನ ಅಂತೂ ಈ ಸುದ್ದಿಯನ್ನ ಸರಿಯಾಗಿ ನೋಡಿದ್ದಾರೆ. ನೀವು ಏನು ಸಮರ್ಥನೆ ಕೊಡ್ತಾ ಇದ್ದೀರಾ, ಆರೋಪ ಏನಿದೆ ಎರಡೂ ನೋಡಿದ್ಮೇಲೆ ಜನ ಅಂತೂ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದಂತೂ ಜನರ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ, ಇವರು ಆಡೋದೊಂದು ಮಾಡೋದೊಂದು ಅಂತ. ಸೊ ಬಿಜೆಪಿ ಆ ಆರೋಪವನ್ನು ಎದುರಿಸಬಾರ್ದು ಅಂದ್ರೆ ಇಂಥದ್ದಾದಾಗ ಒಂದು ಆಕ್ಷನ್ ತಗೊಳ್ಬೇಕು. ಆದ್ರೆ ಬಿಜೆಪಿಯಲ್ಲೇ ಯಾರು ನಿಮ್ಮನ್ನ ಬೆಂಬಲಿಸ್ತಿಲ್ಲ ರವಿಕುಮಾರ್ ಅವರೇ. ಅಸಲಿಗೆ ಬರ್ತಿದ್ರು, ಅದ್ ಹೆಂಗ್ರಿ ಹೇಳ್ತೀರಾ ಅಂತ ಎಲ್ರೂ ಬರ್ಬೇಕಿತ್ತಲ್ವಾ? ಆದ್ರೆ ಯಾರೂ ಬರ್ತಿಲ್ಲ ನಿಮ್ಮ ಬೆಂಬಲಕ್ಕೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಮಿಸ್ಟೇಕ್ಸ್ ಮಾಡ್ತಿದ್ದೀರಿ ಅನ್ನೋ ಆಕ್ರೋಶ ಇರಬಹುದಲ್ವಾ ನಿಮ್ಮ ಮೇಲೆ. ಮತ್ತೆ ಇಲ್ಲಿ ಅರಾಜಕತೆ ರಾಜ್ಯ ಬಿಜೆಪಿಯಲ್ಲಿ ಹೆಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವ್ರ ಮಾತನ್ನ ಇವ್ರು ಯಾರು ಕೇಳಲ್ಲ, ಬಹುತೇಕರು ಯಾರು ಕೇಳಲ್ಲ. ಅಯ್ಯೋ ಅವ್ರೇನ್ ದೊಡ್ಡ ಅಧ್ಯಕ್ಷರ ಅಪ್ಪನ ಹೆಸರು ಹೇಳ್ಕೊಂಡು ಬಂದಿದ್ದಾರೆ ಅನ್ನೋದು ಇವ್ರ ಕಥೆ. ಈಗ ವಿಜಯೇಂದ್ರ ಅಧ್ಯಕ್ಷರು ಅಂತ ಹೇಳಿದ ಮೇಲೂ ಮತ್ತೆ ಘೋಷಣೆ ಮರು ಆಯ್ಕೆ ಮಾಡಿದ್ರು ಒಪ್ಕೊಳ್ಳಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಬಹುತೇಕರಿದ್ದಾರೆ. ಈ ಸಮಸ್ಯೆಗೆ ಫುಲ್ ಸ್ಟಾಪ್ ಹಾಕದೆ ಹೋದ್ರೆ ರಾಜ್ಯ ಬಿಜೆಪಿಯಲ್ಲಿ ಬಾಯಿಗೆ ಬಂದಂಗೆ ತಮಗೆ ಬೇಕಾದ ದಾರಿಯಲ್ಲಿ ನಡೆಯುವವರ ಸಂಖ್ಯೆ ಬೇರೆ ಬೇರೆ ರೀತಿಯಲ್ಲಿ, ಬರೀ ಸ್ಟೇಟ್ಮೆಂಟ್ ಅಂತಲ್ಲ, ತುಂಬಾ ಜಾಸ್ತಿ ಆಗ್ತಾ ಹೋಗಬಹುದು. ಕಡಿವಾಣ ಹಾಕೋರೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದ್ಯಾ ರಾಜ್ಯ ಬಿಜೆಪಿಯಲ್ಲಿ. ಅವ್ರು ಹೇಳಿದ್ದು ಇವ್ರು ಕೇಳಲ್ಲ, ಇವ್ರು ಹೇಳಿದ್ದು ಅವ್ರು ಕೇಳಲ್ಲ. ಭಯ ಭಕ್ತಿ ಅನ್ನೋದು ಉಳ್ಕೊಂಡೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ತರ ಕಾಣಿಸ್ತಾ ಇದೆ. ರವಿಕುಮಾರ್ ಅವ್ರ ವಾದ ನಾನು ಏನು ಹೇಳಿಲ್ಲ. ಕೋರ್ಟಲ್ಲಿ ಏನಾಗುತ್ತೆ, ಎಫ್ ಎಸ್ ಎಲ್ ವಿಡಿಯೋದ ಸತ್ಯಾಸತ್ಯತೆ ಎಲ್ಲ ನೋಡಿಕೊಂಡು ಮುಂದಿನ ಆಕ್ಷನ್ ಆಗಬಹುದು ಅಂತ ಅನ್ಸುತ್ತೆ. ಕಾಂಗ್ರೆಸ್ ಅಂತೂ ಈ ಕೇಸ್ ಬಿಡೋದಕ್ಕೆ ರೆಡಿ ಇಲ್ಲ. ರವಿಕುಮಾರ್ ಅವ್ರನ್ನ ಒಳಗೆ ಹಾಕೇ ಹಾಕ್ತೀವಿ ಅನ್ನೋ ರೀತಿ ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ. ನೋಡ್ಬೇಕಿದು ಎಲ್ಲಿ ಹೋಗಿ ತಲುಪತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.